ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಭೀಮ್ ಆರ್ಮಿ chikkamagaluru ವತಿಯಿಂದ ನಗರದ ಹೊರವಲಯದ ಪವಿತ್ರವನ ಬಾಲಕರ ವಿದ್ಯಾರ್ಥಿ ನಿಲಯದಲ್ಲಿ ಸಸಿ ನೆಡುವುದರ ಮೂಲಕ ಪರಿಸರ ದಿನ ಆಚರಿಸಲಾಯಿತು. ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹನುಮಂತಪ್ಪ ಅವರು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಪರಿಸರದ ಮೇಲೆ ಮಾನವರು ತನ್ನ ಸ್ವಾರ್ಥ ಸಾಧನೆಗಾಗಿ ಮರಗಿಡಗಳನ್ನು ಕಡಿಯುವುದರಿಂದ ಹವಾಮಾನ ವೈಪರೀತ್ಯ ಉಂಟಾಗುತ್ತಿದೆ. ಆದ ಕಾರಣ ಗಿಡ ಮರಗಳನ್ನು ನೆಡುವುದರ ಮುಖೇನ ಪರಿಸರವನ್ನ ಸಂರಕ್ಷಿಸಬೇಕೆಂದು ಹೇಳಿದರು.
ಮುಂದೊಂದು ದಿನ ಆಕ್ಸಿಜನ್ ಕೂಡ ಸಿಲಿಂಡರ್ ರೂಪದಲ್ಲಿ ಪರ್ಚೇಸ್ ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಬಹುದು. ಈ ರೀತಿಯಾಗಿಯೇ ನಾವೇನಾದ್ರೂ ಈ ಪರಿಸರದ ಮೇಲೆ ದಬ್ಬಾಳಿಕೆ ಮಾಡಿಕೊಂಡು ಅದನ್ನು ನಾಶ ಮಾಡ್ತಾ ಇದ್ದೀವಿ ಅಂತಂದರೆ, ನೋಡಿ, ಈ ಪರಿಸರದಲ್ಲಿ ಮನುಷ್ಯನ ರೀತಿಯಲ್ಲೇ ಸಕಲ ಜೀವಸಂಕುಲಗಳು ಕೂಡ ಬದುಕ್ತಾ ಇದ್ದಾವೆ. ಇಲ್ಲಿ ಸಣ್ಣ ಇರುವೆಯಿಂದ ಹಿಡಿದು ಆ ತಿಮಿಂಗಲದವರೆಗೂ ಕೂಡ ಎಲ್ಲ ಕೂಡ ಈ ಭೂಮಿ ಮೇಲೇ ಬದುಕಬೇಕಾಗಿರ್ತಕ್ಕಂಥದ್ದು. ಆದರೆ ಮನುಷ್ಯ ಮಾತ್ರನೇ ದುರಾಸೆಯಿಂದ ನಾನೆಲ್ಲ ಕೂಡ ಪಡಿಬೇಕು ಅಂತ ಹೇಳ್ಬಿಟ್ಟು ಇತರ ಜೀವಸಂಕುಲದ ಮೇಲೆ ಎಲ್ಲ ಕೂಡ ಸವಾರಿ ಮಾಡಿಕೊಂಡು ಬರ್ತಾ ಇದ್ದಾನೆ. ಹಾಗಾಗಿ ಒಂದಲ್ಲ ಒಂದು ದಿನ ಆ ರೀತಿಯಾಗಿರ್ತಕ್ಕಂಥ ದುರಾಸೆ ಏನಾದ್ರೂ ಹೆಚ್ಚಿಗೆ ಆಯಿತು ಅಂತಂದರೆ, ಇವಾಗ ನೋಡ್ತಾ ಇದೀವಿ ನಾವು ಕಾಡಿನಲ್ಲಿ ಇರ್ತಕ್ಕಂಥ ಪ್ರಾಣಿಗಳೆಲ್ಲನೂ ನಾಡಿಗೆ ಬರ್ತಾ ಇರ್ತಕ್ಕಂಥದ್ದೆಲ್ಲ ಕೂಡ. ಹಾಗಾಗಿ ಅವು ವಾಸ ಮಾಡ್ತಾ ಇರ್ತಕ್ಕಂಥ ಪ್ರದೇಶ ಅವ್ರಿಗಾಗಿನೇ ಉಳಿಸ್ಬೇಕಾಗಿರ್ತಕ್ಕಂಥದ್ದು. ನಾವು ನಾವೆಲ್ಲಿ ವಾಸ ಮಾಡಬೇಕು, ನಾವು ನಾಡಲ್ಲೇ ಇರಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಪರಿಸರದ ಅಸಮತೋಲನವನ್ನ ನಿಭಾಯಿಸೋದಕ್ಕೆ ಬೇಕಾಗಿರ್ತಕ್ಕಂಥದ್ದು ಗಿಡ ಮರ ಬಳ್ಳಿ ಇವೆಲ್ಲ ಕೂಡ. ಆ ನಿಟ್ಟಿನಲ್ಲಿ ಇವತ್ತಿನ ಪರಿಸರ ದಿನಾಚರಣೆಯಲ್ಲಿ ನಾವು ಗಿಡ ನೆಡ್ತಕ್ಕಂಥ ಕಾರ್ಯಕ್ರಮದ ಮುಖಾಂತರವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ.
ಭೀಮ್ ಆರ್ಮಿ ಗೌರವಾಧ್ಯಕ್ಷ ಹೊನ್ನೇಶ್ ಅವರು ಮಾತನಾಡಿ, ಪ್ರತಿ ಗ್ರಾಮಗಳಲ್ಲಿಯೂ ಇಂತಹ ಮನೋಸ್ಥಿತಿ ಬೆಳೆಯಬೇಕಿದೆ. ಕಾಡು ಬೆಳೆಸಿ ನಾಡು ಉಳಿಸುವ ಜೊತೆಗೆ ನಮ್ಮ ನಮ್ಮ ಊರುಗಳಲ್ಲಿ ಇಂತಹ ಮರಗಳನ್ನು ಬೆಳೆಸುವ ಕೆಲಸ ಮಾಡಿದರೆ ಪ್ರಕೃತಿಯು ನಮಗೆ ಸಾಕಷ್ಟು ಅನುಕೂಲ ಮಾಡಿಕೊಡುತ್ತದೆ. ಮುಂದಿನ ಪೀಳಿಗೆಗೆ ಇದು ಲಾಭದಾಯಕವಾಗಿದೆ ಎಂದು ಹೇಳಿದರು.
ನಾವೊಂದಿಷ್ಟು ಗಿಡನ ನೆಡುವ ಕಾರ್ಯಕ್ರಮ ಮಾಡೋಣ ಅಂತೇಳಿ ಅನಿಲ್ ಸರ್ಗೆ ಹೇಳೋ ಹೊತ್ತಿಗೆ ಅವರು ಗಿಡ ಒಂದು ಆಯೋಜನೆ ಮಾಡಿ ಈ ಈ ಕ ಈ ಜಾಗ ಸೂಕ್ತ, ನಾವು ಓದಿದ್ದಂಥ ಜಾಗ ಇದು, ಇಲ್ಲಿ ನೆಡಬೇಕು ಅಂತೇಳಿ ಈ ಇಲ್ಲಿ ಆಯ್ಕೆ ಮಾಡ್ಕೊಂಡ್ರು ಸ್ನೇಹಿತರೆ. ಈಗ ಹನುಮಂತಪ್ಪ ಸರ್ ಹೇಳಿದ್ರು, ಆ ಒಂದು ಹಾಡು ಹೇಳಿದ್ರು, ಆ ಹಾಡಲ್ಲೇ ಎಲ್ಲದೂ ಬಂದು ಹೋಗ್ತವೆ. ಏನಪ್ಪ ಎಲ್ಲಿ ಹೋದವೋ ಎಲ್ಲೋ ಮರೆಯಲಾದೆವೋ ಅಂತೇಳಿ ಈ ಓತಿಕೇತ ಇರ್ಬೋದು, ಅವೆಲ್ಲ ನಾವು ನೋ ಈಗ ಈ ಸಿಟಿ ಒಳಗಡೆ ನೋ ನೋಡಿಕ್ಕೆ ನೋಡಲಿಕ್ಕೆ ಆಗದಿದ್ದಂಥ ಒಂದು ಪ್ರಾಣಿಗಳು. ಅಂದರೆ ಈ ಪರಿಸರದಲ್ಲಿ ಎಲ್ಲರೂ ಆರೋಗ್ಯವಾಗಿರ್ಬೇಕು ಅಂತಂದರೆ ಪರಿಸರ ಚೆನ್ನಾಗಿರ್ಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈಗ ಅನಿಲ್ ಆನಂದ್ ಅವ್ರು ಹೇಳ್ದಂಗೆ ಇಲ್ಲಿ ಹೆಚ್ಚು ಒಂದಿಷ್ಟು ಪ್ಲಾಸ್ಟಿಕ್ಕು ಈ ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ಪ್ಲಾಸ್ಟಿಕ್ಕು ಹೆಚ್ಚಾಗಿ ಉಪಯೋಗಿಸ್ತಾರೆ. ಈ ಈ ಕಾರ್ಯಕ್ರಮದ ಮುಖಾಂತರ ಎಲ್ಲ ನಾಗರಿಕರಿಗೂ ಒಂದಿಷ್ಟು ಪ್ಲಾಸ್ಟಿಕ್ಕನ್ನು ಅವಾಯ್ಡ್ ಮಾಡಲಿ ದಯವಿಟ್ಟು, ಜೊತೆಗೆ ಪರಿಸರನ ಚೆನ್ನಾಗಿಟ್ಕೊಳ್ಳಿ, ಅಕ್ಕಪಕ್ಕದವರು ಒಂದಿಷ್ಟು ಗಿಡ ಮರಗಳನ್ನ ಚೆನ್ನಾಗಿಟ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ.
ವಕೀಲರ ಸಂಘದ ಕಾರ್ಯದರ್ಶಿ ಅನಿಲ್ ಕುಮಾರ್ ಮಾತನಾಡಿ ಪರಿಸರ ಕಾಳಜಿಯನ್ನ ಪ್ರತಿಯೊಬ್ಬರೂ ಬೆಳೆಸಿಕೊಳ್ಳಬೇಕು, ಉನ್ಮಾದದ ಕಾರ್ಯಕ್ರಮಗಳಿಗಿಂತ ಇಂತಹ ಕಾರ್ಯಕ್ರಮಗಳು ಅರ್ಥಪೂರ್ಣವಾಗಿರುತ್ತವೆ ಎಂದರು.
ಏನು ಇಡೀ ವಿಶ್ವವೇ ಇವತ್ತು ವಿಶ್ವ ಪರಿಸರ ದಿನವನ್ನು ಆಚರಿಸ್ತದೆ. ಯಾಕಂದ್ರೆ ಎಲ್ಲದೂ ಕೂಡ ನಾವು ಕೊಂಡ್ಕೋಬೋದು, ಆದರೆ ಪ್ರಕೃತಿಯಲ್ಲಿರೋದನ್ನ ಯಾವುದನ್ನು ಕೊಳ್ಳೋದಕ್ಕಾಗಲ್ಲ. ಪ್ರಕೃತಿಗೆ ನಾವು ಅನಿವಾರ್ಯ ಇದೀವಿ ಅಲ್ಲ, ಆದರೆ ನಮಗೆ ಪ್ರಕೃತಿ ಅನಿವಾರ್ಯವಾಗಿದೆ.
ಆನ್ ಆಗಿದೆ, ಆನ್ ಆಗಿದೆ.
ಆ ದೃಷ್ಟಿಯಿಂದ ನಾವು ಯಾವುದೇ ಒಂದು ಇವತ್ತಿನ ದಿನದಲ್ಲಿ ನೋಡ್ತಿರ್ಬೋದು, ಸಮಾಜದಲ್ಲಿ ಈ ಏನು ಉನ್ನತಿ ಅಥವಾ ಪ್ರಗತಿ ಅನ್ನೋ ಹೆಸರಲ್ಲಿ ನಾವು ಪ್ರಕೃತಿ ನಾಶ ಮಾಡ್ತಾ ಇದೀವಿ. ಯಾಕಂದ್ರೆ ಇವತ್ತು ನಾಶದ ಪ್ರತಿಫಲವಾಗಿ ಮೊನ್ನೆ ಆದಂಥ ಹೈವೇಲಿ ಶಿರಾಡಿ ಘಾಟ್ ಇರ್ಬೋದು ಅಥವಾ ಚಾರ್ಮಡಿ ಘಾಟ್ ಇರ್ಬೋದು, ಬೆಸ್ಟ್ ಎಕ್ಸಾಂಪಲ್ ಇದೆ. ಇವತ್ತು ಪ್ರವಾಹದ ಮುಂದೆ ಅಥವಾ ಪ್ರಕೃತಿ ವಿಕೋಪದ ಮುಂದೆ ಬೇರೆ ಇನ್ನೊಂದಿಲ್ಲ. ಮನುಷ್ಯ ಕೊನೆ ತನಕ ಬಾಳ್ಬೇಕು, ಮತ್ತೆ ಮುಂದಿನ ಪೀಳಿಗೆಗೆ ನಾವೇನಾದ್ರು ಉಳಿಸ್ಬೇಕಂದ್ರೆ ಗಿಡ ಮತ್ತೆ ಮರಗಳನ್ನು ನೆಡಬೇಕಾಗಿದೆ. ಯಾಕಂದ್ರೆ ಉತ್ತಮವಾದ ಗಾಳಿ, ಉತ್ತಮವಾದ ಬೆಳಕು, ಉತ್ತಮವಾದ ನೀರು ಸಿಗ್ಬೇಕಂದ್ರೆ ಪ್ರಕೃತಿಯಿಂದ ಸಿಗಂತ ನೈಸರ್ಗಿಕವಾಗಿ ಸಿಗಂತ ಈ ವಸ್ತುಗಳು ಇವನ್ನ ಕಾಪಾಡ್ಕೋಬೇಕಾಗಿದೆ. ಎಷ್ಟು ಕೊಂಡ್ರು ಕೂಡ, ಎಷ್ಟೇ ಹಣ ಇದ್ರೂ ಇವತ್ತು ಸಿಗಲ್ಲ. ನಾವು ಯುದ್ಧಗಳನ್ನ ಆದಂತ ಸಂದರ್ಭದಲ್ಲಿ ನೋಡ್ಬೋದು, ನೀರಿಗೆ ಮೂರ್ ಸಾವಿರ ನಾಲ್ಕು ಸಾವಿರ ಅಂತ ಹೇಳ್ತಾರೆ. ಅಥವಾ ಬೇರೆ ದೇಶದಲ್ಲಿ ಇವತ್ತು ಕೂಡ ಪಾಕಿಸ್ತಾನ ಇರ್ಬೋದು, ಉಕ್ರೇನ್ ಇರ್ಬೋದು, ಅಥವಾ ಅಂತ ದೇಶಗಳಲ್ಲಿ ನೀರಿಗೆ ಆಕಾರ ಇದೆ. ಹಾಗಾಗಿ ನಾವೆಲ್ಲರೂ ಕೂಡ ಪ್ರಕೃತಿಯನ್ನ ಉಳಿಸೋಣ.
Bhumika ಟಿವಿ ಸಂಸ್ಥಾಪಕರಾದ ಅನಿಲ್ ಆನಂದ್ ಅವರು ಮಾತನಾಡಿ ಕಾಡು ಬೆಳೆಸಿ ನಾಡು ಉಳಿಸುವ ಜೊತೆಗೆ ನಮ್ಮ ನಮ್ಮ ಊರುಗಳಲ್ಲಿ ಇಂತಹ ಮರಗಳನ್ನು ಬೆಳೆಸುವ ಕೆಲಸ ಮಾಡಿದರೆ ಪ್ರಕೃತಿಯು ನಮಗೆ ಸಾಕಷ್ಟು ಅನುಕೂಲ ಮಾಡಿಕೊಡುತ್ತದೆ ಎಂದು ಹೇಳಿದರು.
ಏನ್ ನಾವು ಪರಿಸರ ದಿನಾಚರಣೆ ಜೂನ್ ಐದಕ್ಕೆ ಪರಿಸರ ದಿನಾಚರಣೆ ಆಚರಿಸ್ಬೇಕು. ಇದು ವರ್ಷ ವರ್ಷ ಪೂರ್ತಿ ಏನು ವರ್ಷ ವರ್ಷನೂ ಆಚರಿಸ್ತೀವಿ, ಅದನ್ನ ದಿನಂಪ್ರತಿ ಆಚರಿಸಂಗ ಆಗ್ಬೇಕು. ಇವತ್ತು ಮಾತ್ರ ನಾವು ಗಿಡ ನೆಡ್ತೀವಿ, ಹೋಗ್ತಾ ಇದೀವಿ. ಆದ್ರೆ ಅದನ್ನ ಸಂರಕ್ಷಣೆ ನಿಟ್ಟಿನಲ್ಲಿ ನಾವು ಸ್ವಲ್ಪ ವೀಕ್ ಆಗಿದೀವಿ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ಮಾಡ್ತೀವಿ, ಅವತ್ತು ಮಾತ್ರ ಜೋಶ್ ಇರುತ್ತೆ ಪರಿಸರ ದಿನಾಚರಣೆ, ಎಲ್ಲಾ ಕಡೆ ಗಿಡ ನೆಡ್ತಾ ಹೋಗ್ತಾ ಇರೋದು. ಹುಡುಗರಿಗೆ, ವಿದ್ಯಾರ್ಥಿಗಳೆಲ್ಲ ಇಲ್ಲಿದ್ದೀರಾ, ಪ್ರೀತಿಯ ಮಿತ್ರರೇ, ನಾವು ಏನು ಗಿಡನ ನೆಟ್ಟಿದ್ವಿ ಅದನ್ನ ರಕ್ಷಿಸ್ಕೊಂಡು ಹೋಗಂತ ಜವಾಬ್ದಾರಿ ನಿಮ್ಮ ಮೇಲಿದೆ. ಒಂದು ಎರಡು ವರ್ಷ ನೀವು ಅದನ್ನ ಕಾಪಾಡಿದ್ರೆ ಅದನ್ನ ನಿಮ್ಗೆ ನೂರು ವರ್ಷ ನಿಮ್ಮನ್ನ ಕಾಪಾಡುತ್ತೆ. ಹಾಗಾಗಿ ಪರಿಸರ ದಿನಾಚರಣೆನ ದಿನಂಪ್ರತಿ ಆಚರಿಸಾಗಲ್ಲ. ಯಾಕಂದ್ರೆ ಗೊತ್ತಾಗ್ತದೆ ಇವತ್ತಿನ ಪರಿಸರ ಹೆಂಗಿದೆ. ಸರ್ ಹೇಳಿದ್ರು ಈ ವರ್ಷ ಧ್ಯೇಯ ವಾಕ್ಯನೇ ಪ್ಲಾಸ್ಟಿಕ್ ನಿರ್ಮೂಲನೆ ಧ್ಯೇಯ ಅಂತೇಳಿ. ಹಾಗಾಗಿ ಸಾಧ್ಯವಷ್ಟು ಪ್ಲಾಸ್ಟಿಕ್ ಅನ್ನು ತ್ಯಜಿಸ್ಬೇಕು ನಾವು. ಪ್ಲಾಸ್ಟಿಕ್ ತ್ಯಜಿಸಿ ಸ್ವಚ್ಛ ಏನು ಇಲ್ಲಿ chikkamagaluru ಅಂದ್ರೆ ಪ್ರವಾಸಿ ಕ್ಷೇತ್ರ, ಇಲ್ಲಿಗೆ ಬರೋದು ಪ್ಲಾಸ್ಟಿಕ್ ಹಾಕೋದು ಆಗ್ತಾ ಇದೆ. ನಾವು ಅದನ್ನ ಆರ್ಸ್ಕೊಂಡು ಹೋಗ್ತಾ ಇದ್ವಿ. ನಮ್ಮಲ್ಲೇ ನಾವು ಕಾಳಜಿ ಬರಬೇಕು, ನಾವು ಪ್ಲಾಸ್ಟಿಕ್ ನ ನಿರ್ಮೂಲನೆ ಮಾಡ್ತೀವಿ, ನಾವು ಪ್ಲಾಸ್ಟಿಕ್ ಯೂಸ್ ಮಾಡಲ್ಲ ಅಂತೇಳಿ.
ಇವತ್ತು ಬಹುಶಃ ನನಗೆ ಭಾಳ ಸಂತೋಷ ಆಗ್ತಿದೆ. ಯಾಕೆಂದರೆ ನಮ್ಮ ಅನಿಲ್ ವಕೀಲರು, ಸರ್ ನಿಮ್ಮ ಹಾಸ್ಟೆಲ್ಲಾಗ ಒಂದು ಸಾಹೇಬ್ರು ಬರ್ತಾರೆ, ನಮ್ಮ ಜಡ್ಜ್ ಸಾಹೇಬ್ರು ಬರ್ತಾರೆ ಸರ್, ಅಲ್ಲಿ ಒಂದು ಸಸಿ ನೆಡುವ ಕಾರ್ಯಕ್ರಮ ಮಾಡಿ ಅಂದರು. ಅದಕ್ಕೆ ನಾವು ಆಗ್ತಾನೆ ಎ ಸಿ ಅವ್ರ ಸಾಹೇಬ್ರದ್ದು ಒಂದು ಮೀಟಿಂಗ್ ಮುಗಿಸ್ಕೊಂಡು ಬಂದಿದ್ದು. ಬಂದ ತಕ್ಷಣ ಖಂಡಿತ ನಾವು ಬನ್ನಿ, ನಾವು ಮಾಡ್ತೀವಿ, ಅರೇಂಜ್ ಮಾಡ್ತೀವಿ ಅಂತಂದೆ. ಆದರೂ ಸಮೇತ ಇಲ್ಲಿ ದುರಸ್ತಿ ಕಾಮಗಾರಿ ನಡೀತಾ ಇದೆ, ಬಿಟ್ಟು ಮಧ್ಯ ಎಲ್ಲರೂ ಹಾಕೋಣ ಬನ್ನಿ ಅಂತ ಹೇಳಿದೆ. ಖಂಡಿತ ಆ ಥರಕ್ಕೆ ಅವಾಗ ಆಯಿತು ಸಾಹೇಬ್ರು ಕರ್ಕೊಂಡು ಬರ್ತೀವಿ ಅಂತಂದರು. ಭಾಳ ಸಂತೋಷ ಆಯಿತು. ಯಾಕೆಂದರೆ ನ್ಯಾಯಾಧೀಶರು ಬಂದು ನಮ್ಮ ಹಾಸ್ಟೆಲ್ನಲ್ಲಿ ವಿಶ್ವ ಪರಿಸರ ದಿನಾಚರಣೆನ ಆಚರಿಸ್ತಾ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ನಮಗೆ ಬಹಳ ಸಂತೋಷ ಆಗಿದೆ. ಯಾಕೆಂದರೆ ಇಲಾಖೆಗೆ ಮತ್ತು ನಮಗೆಲ್ಲರೂ ತುಂಬ ಸಂತೋಷ ಆಗಿದೆ.
ಕಾರ್ಯಕ್ರಮದಲ್ಲಿ ರಮೇಶ್, ಪ್ರವೀಣ್ ಗುಂಡಾ, ರಾಜಣ್ಣ, ಜೀವನ್, ಸುಧೀರ್, ಯಶವಂತ್, ಧರ್ಮೇಶ್, ರುದ್ರೇಶ್, ಸುಜಯ್ ಭಾಗಿಯಾಗಿದ್ದರು.